ಲೋಕಾಯುಕ್ತ ಎಸ್ಪಿ ಜಾನ್ ಆಂಟೋನಿ ಮಾರ್ಗದರ್ಶನದಲ್ಲಿ ಕಲಬುರಗಿ ನಾಡ ಕಚೇರಿ ಮೇಲೆ ದಾಳಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ಕಲಬುರಗಿ ನಗರದಲ್ಲಿಂದು ಜಗತ್ ವೃತ್ತದ ಬಳಿ ಇರುವ 9 ತಾಲೂಕಿನ ನಾಡ ಕಚೇರಿಗೆ ದಾಳಿ ಮಾಡಿ ಕರ್ನಾಟಕ ಲೋಕಾಯುಕ್ತ ಜಾನ್ ಆಂಟನಿ ಮತ್ತು ಡಿವೈಎಸ್ಪಿ ಮಂಜುನಾಥ್ ಗಂಗಾಲ, ಗೀತಾ ಬೈನಾಳ್ ಸೇರಿದಂತೆ ಎಲ್ಲ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿ ಕಂಪ್ಯೂಟರ್ ಆಪರೇಟರ್ ಬಳಿ ಇರುವಂತಹ 37,000 ರು ಹೆಚ್ಚಿನ ಹಣವನ್ನು ವಶಪಡಿಸಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಜನಸಾಮಾನ್ಯರು ಜಾತಿ, ಆದಾಯ, ವಂಶಾವಳಿ ಮತ್ತು 371J ಪ್ರಮಾಣ ಪತ್ರ ಪಡೆಯಲು ನೇರವಾಗಿ ಸಂಪರ್ಕಿಸಿದರೆ ಇಲ್ಲ ಸಲ್ಲದ ನೆಪ ಹೇಳಿ ಹಣ ಪಡೆಯುತ್ತಿರುವುದು ಬಹಳ ದಿನದಿಂದ ನಡೆದಿದೆ. ಇಂತಹವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಂಡು ಜನಸಾಮಾನ್ಯರಿಗೆ ಎಲ್ಲ ಪ್ರಮಾಣ ಪತ್ರಗಳು ನಿಗದಿತ ಸಮಯಕ್ಕೆ ಸರಳವಾಗಿ ಸಿಗುವಂತೆ ಮಾಡಬೇಕು ಎಂಬುದೇ ನಮ್ಮ ಆಶಯ. ಇದು Target Truth, ಭ್ರಷ್ಟರ ಬೇಟೆಯೊಂದಿಗೆ. ನಮಸ್ಕಾರ.
ಇದೆ.
ಸರ್, ಇಲ್ಲಿ ಯಾರು ಕಾಂಟ್ರಾಕ್ಟ್ ಬೇಸ್ ಎಂಪ್ಲಾಯ್ ಪ್ರೊವೈಡ್ ಮಾಡ್ತಾರಲ್ವಾ ಸರ್, ಕಾಂಟ್ರಾಕ್ಟ್ ಬೇಸ್ ಎಂಪ್ಲಾಯ್ ಪ್ರೊವೈಡ್
ಎಲ್ಲ ವಿಡಿಯೋಗ್ರಫಿ ಆಗ್ಬೇಕು. ಸ್ಟೇಟ್ಮೆಂಟ್ ಎಲ್ಲ ವಿಡಿಯೋಗ್ರಫಿ ಆಗ್ಬೇಕು. ಇದೆಲ್ಲ ವಿಡಿಯೋಗ್ರಫಿ ಆಗ್ಬೇಕು ಸ್ಟೇಟ್ಮೆಂಟ್ ಕಂಪ್ಲೀಟ್ ಆಗಿ.
ಹಾಂ ಆಯ್ತು.
ಅವ್ರು ಹೇಳೋ ಜೆನ್ಯೂನ್ ರೀಸನ್ ವಿದ್ಯಾರ್ಥಿಗಳು ಇರ್ತಾರೆ, 1000 2000 ತಗೊಂಬಂದ್ರೆ ಎಲ್ಲಿಂದ ತೊಗೊಂಬರ್ತಾರೆ ಅವರು?
ಹಾಂ ಸರ್, ವಿದ್ಯಾರ್ಥಿಗಳು ಎಸ್ಪೆಷಲಿ ಸರ್. ಸರ್, ಇದು it's my humble request sir, please ಕಳಕಳಿಯಿಂದ ಮನವಿ ಮಾಡ್ತೀನಿ. ನಾವು ವಿದ್ಯಾರ್ಥಿಗಳು ಎಷ್ಟು ಕಷ್ಟಪಡ್ತೀವಿ ನಮಗೆ ಗೊತ್ತು ಸರ್. ಕಾಸ್ಟ್ ಇನ್ಕಮ್ ಆಯಿತು, ವಾಸಸ್ಥಳ ಆಯಿತು, ಆಧಾರ್ ಕಾರ್ಡು ಆಯ್ತು ಸರ್. ಆಧಾರ್ ಕಾರ್ಡ್ ಸರ್, ಒಂದು ನೇಮ್ ಚೇಂಜ್ ಮಾಡೋಕ್ಕೆ, ಮೊಬೈಲ್ ನಂಬರ್ ಚೇಂಜ್ ಮಾಡೋಕ್ಕೆ 70 ರೂಪಾಯಿ ಅಥವಾ 100 ರೂಪಾಯಿ ಇರ್ಬೋದು, I think 50 ರೂಪಾಯಿ.
ಇಲ್ಲ, 50 ರೂಪಾಯಿ ಅಷ್ಟೇ.
ಇವ್ರು 500 1000 ರೂಪಾಯಿ ಕೇಳ್ತಾರೆ.
ಹ್ಞೂ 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 ಆಯ್ತು. ಎಷ್ಟು ಜನ ಇದ್ದಾರೆ ಆಪರೇಟರ್ಸ್?
ಸರ್, ಮತ್ತೆ ಇನ್ನೊಂದು 371J ರೀ, ಹೊರಗಿನವ್ರಿಗೆ ಮಾಡಿಸ್ಕೊಟ್ಟಾರ್ರಿ.
ಹಾಂ, ಅದು ಒಂದು ಸರ್.
ಅವ್ರಿಗೆ ಬಲ್ ಅರ್ಧ ತೊಲಿ ಬಂಗಾರ, 1 ತೊಲಿ ಬಂಗಾರ, 30,000 50,000 ಈ ಥರ ಇಲ್ಲೀಗಲಿ ಕಲೆಕ್ಟ್ ಮಾಡ್ಯಾರ. I have the ನಾ ತಹಸೀಲ್ದಾರು ಭೇಟಿಯಾಗಿದ್ರ ಬಗ್ಗೆನೂ ಮಾತಾಡಿದ್ದೀನಿ ಸರ್. ಅವ್ರು ಮೇಡಮ್ ಟ್ರಾನ್ಸ್ಫರ್ ಆಯ್ತು.
ಅಂದರೆ 371J ಇಲ್ಲದೆ ಇರೋರು ಬರ್ತಾರಾ?
ಎಸ್, ಈಗ ಇಲ್ಲಿ ಹುಡುಗಿನ ಮದುವೆ ಆಗಿರ್ತದೆ ಸರ್, ಬೇರೆ ಕಡೆ ಹೋಗಿರ್ತಾರೆ ಅವರು. ಆ ಗಂಡ ಏನು ಮಾಡ್ತಾನೆ, ತಲೆ ಓಡಿಸ್ತಾರೆ, ಮೆಡಿಕಲ್ ಸೀಟ್ ಬೇಕು. ಸೊ ಅವಾಗ ಈ ರೀತಿ ಯೂಸ್ ಮಾಡ್ತಾರೆ
ಸರ್. ಇನ್ನೊಂದು ಎಷ್ಟು ಹಂಬಲ್ ರಿಕ್ವೆಸ್ಟ್, ತರಬೇತಿದಾರಬೇಕು RI ಇರ್ಬೇಕು. ನಮ್ಮ ತಂದೆ ತೀರ್ಕೊಂಡಿರ್ತಾರೆ, ಹೊಲದ ನಾವು ಹೊಲ್ಕೊಂಡು ಹೊಲ್ಕೊಂಡು ಹೋಗಿಬಿಡ್ತೀವಿ. 10,000 20,000 ರೂಪಾಯಿ ಎಲ್ಲಿ ತಂದು ಕೊಡೋಣ ಸರ್ ನಾವು? ನಮ್ಮ ತಂದೆಯರೇ ಡೆತ್ ಆಗಿರ್ತಾರೆ, ನಮ್ಮ ತಾಯಿಯರ ಹೆಸರು ಮೇಲೆ ಹೊಲ ಮಾಡಬೇಕು. ಎಲ್ಲ ಡಾಕ್ಯುಮೆಂಟ್ಸ್ ಅಷ್ಟು ಅವ್ರು ಏನು ಹೇಳಿದ ಪ್ರಕಾರನ ತೊಗೊಂಬಂದಿರ್ತೀವಿ. ಅಡ್ಡಾಡಿಸ್ತಾರೆ ಸರ್ ಅವರು, ಇಷ್ಟು ಅಡ್ಡಾಡಿಸ್ತಾರೆ, ಭಾಳ ಅಡ್ಡಾಡಕ್ಕಾಗತ್ತೆ ಸರ್.
ಸರ್. ಮತ್ತೆ ಇವ್ರು ಆ ಥರ ಆ್ಯಪಲ್ ಮೊಬೈಲ್ ಇದೆ, ದೊಡ್ಡ ದೊಡ್ಡ ಗಾಡಿ ಇದೆ, ಹೈ ಎಂಡ್ ಟಾಪ್ ಎಂಡ್ ಇರೋದೇ ಸ್ಯಾಲ್ರಿ 12,000 15,000 18,000 ಸರ್.
ಎಷ್ಟು ಜನ ಆಪರೇಟರ್ಸ್ ಇದ್ದಾರೆ? 4 ಜನ. 22ಕ್ಕೆ ಎಷ್ಟು?
21, 27.
ಬರ್ತಾ ಇದ್ರಾ?